ಒಳಲಮೆಯಿಂದ ಮಾತಾಡ್ತಿದ್ದೇನೆ ನಾನು.
ಸುಳ್ಯದಿಂದ.
6 ತಿಂಗಳಿಂದ, 6 ತಿಂಗಳ ಮೊದಲು ತಗೊಂಡಿದ್ದು.
Yes sir.
ನನಗೆ ತೀರ್ಥ ಸರ್ ಮುಖಾಂತರ ಈ ಪ್ರಾಡಕ್ಟ್ ನಾನು ತಗೊಂಡೆ. ನನಗೆ ನನ್ನ ಹೆಂಡತಿಗೆ ಒಂದು 8 ವರ್ಷದಿಂದ ಬ್ಯಾಕ್ ಪೇನ್ ಸಮಸ್ಯೆ ಇತ್ತು ಸರ್. ಅದೊಂದು 15 ದಿವಸಕ್ಕೆ ಓಕೆ ಆಯ್ತು. ಮತ್ತೆ ನನಗೆ ಸಹ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇತ್ತು. ಅದು ಈ ಬೆಲ್ಟ್ ಕಟ್ಟಿದ ನೀರು ಕುಡಿದ ನಂತರ ಅದು ಸಹ ಸಮಸ್ಯೆ ಕ್ಲಿಯರ್. ನಾನು ಇಲ್ಲ ಟಾನಿಕ್ ಎಲ್ಲ ತಗೊಳ್ತಿದ್ದೆ ಗ್ಯಾಸ್ಟ್ರಿಕ್ಕಿಗೆ, ಅದೆಲ್ಲ ಕ್ಲಿಯರ್ ಆಯ್ತು. ಮತ್ತೆ ಈಗ ನಾನು ಈ ಪ್ರಾಡಕ್ಟ್ ತುಂಬಾ ಜನರಿಗೆ ರೀಚ್ ಮಾಡಿಸಿದೆ. ನಾನು ಒಂದು ಮೆಟ್ನಡ್ಕಂತ ಎಂಬ ಊರಲ್ಲಿ ಒಂದು ಏಜ್ ಆದ ಒಂದು 70 ವರ್ಷ ಏಜ್ ಆದವರಿಗೆ ಈ ಪ್ರಾಡಕ್ಟ್ ನಾನು ಕೊಟ್ಟೆ. ಅವರಿಗೆ ಒಂದು 25 ವರ್ಷದಿಂದ ಶೀತದ ಸಮಸ್ಯೆ ಇತ್ತು. ಮತ್ತೆ ಅವರಿಗೆ ಶೀತದಿಂದಾಗಿ ನಿದ್ದೆ ಸರಿ ಬರ್ತಿಲ್ಲ, ಮತ್ತೆ ವಿಪರೀತ ತಲೆನೋವು ಅಂತೆಲ್ಲ ಹೇಳ್ಕೊಂಡಿದ್ರು. ಬಟ್ ಈ ಪ್ರಾಡಕ್ಟ್ ಒಂದು 25 ವರ್ಷದ ಸಮಸ್ಯೆ ಒಂದೇ ವಾರಕ್ಕೆ ಅವರಿಗೆ ಕ್ಲಿಯರ್ ಆಯ್ತು. ಅವರು ಅದರಿಂದ ತುಂಬಾ ಟೆನ್ಷನ್ ಅಲ್ಲಿ ಇದ್ದಾರಂತೆ. 45 ವರ್ಷದಿಂದ ಅವರಿಗೆ 70 ವರ್ಷ ಆಯ್ತು. 45 ವರ್ಷದಿಂದ ಈಗ 25 ವರ್ಷದಿಂದ ಅವರು ಸಮಸ್ಯೆ ಇತ್ತು ಅವರಿಗೆ. ಅದು ಈಗ ಒಂದೇ ವಾರಕ್ಕೆ ಒಂದು ಇದಾಯ್ತು, ಕಡಿಮೆ ಆಯ್ತು. ನಂಗೆ ಅದೊಂದು ಕಾನ್ಫಿಡೆನ್ಸ್ ಕೊಡ್ತದೆ ಸರ್. ಒಳ್ಳೆ ಒಂದು ರಿಸಲ್ಟ್ ಕೊಟ್ಟು. ಮತ್ತೆ ನಾನು ಇದನ್ನೀಗ ತುಂಬಾ ಜನರಿಗೆ ಕೊಟ್ಟಿದ್ದೇನೆ ಈ ಪ್ರಾಡಕ್ಟ್. ಮತ್ತೆ ಒಂದು ಲೇಡಿಗೆ ಕೊಟ್ಟಿದ್ದೆ, ಅವರಿಗೆ ವೆರಿಕೋಸ್ ಸಮಸ್ಯೆ ಇತ್ತು, ಅದು ಕ್ಲಿಯರ್ ಆಯ್ತು. ಮತ್ತೆ BP ಒಂದು ಮಾಸ್ಟ್ರಿ ಕೊಟ್ಟೆ, ಅವರಿಗೆ BP sugar ಸಮಸ್ಯೆ, ಅದು ಸಹ ಕ್ಲಿಯರ್ ಆಯ್ತು. ಎಲ್ಲ ಒಂದು ಈ ಪ್ರಾಡಕ್ಟ್ ಅನ್ನು ನಮಗೆ ಕೊಟ್ಟಂತ ಸಾಗರ್ ಜೋಶಿ ನಾವು ಧನ್ಯವಾದ ಹೇಳಲೇಬೇಕು ಸರ್. ಮತ್ತೆ ನಮ್ಮ ದಯಾನಂದ ಪಾಟೀಲ್ ಅವರು ನಮ್ಗೆ ತುಂಬಾ